ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದರೆ ಪಿಗ್ಮೆಂಟೇಷನ್ ಸಮಸ್ಯೆ. ಪಿಗ್ಮೆಂಟೇಷನ್ ಅಂತ ಹೇಳ್ಕೊಂಡು ಇಂಗ್ಲೀಷಲ್ಲಿ ಕರೀತಾರೆ, ಕನ್ನಡದಲ್ಲಿ ಬಂಗು ಅಂತ ಕರೀತಾರೆ, ನಮ್ಮ ಕಡೆ ಎಲ್ಲ ಕರಂಗ ಅಂತ ಹೇಳ್ಕೊಂಡು ಕರೀತಾರೆ. ಅಂದರೆ ಮುಖದಲ್ಲಿರುವ ಕಲೆಗೆ ಕರಂಗ ಅಂತ ಹೇಳ್ಕೊಂಡು ಕರೀತಾರೆ. ಯಾವುದೇ ಬೇಕಾದರೆ ಹೆಸರಲ್ಲಿ ಕರೀಲಿ, ಆದರೆ ನಮ್ಮ ಮುಖದಲ್ಲಿ ಉಂಟಲ್ಲ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಬಂದರೆ ಉಂಟಲ್ಲ ಹೋಗುವುದು ತುಂಬ ಕಷ್ಟ. ಅದು ಬರುವಾಗ ಕೆಲವರು ಎಲ್ಲ ಹೇಳ್ತಾರೆ ಏನಂತ ಹೇಳಿದರೆ, ಗ್ರಹಚಾರ ಇರುವಾಗ ಅಂದರೆ ಸಾಡೆ ಸಾತೆಲ್ಲ ಇರುವಾಗ ಪಿಗ್ಮೆಂಟೇಷನ್ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇನ್ನು ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ ತುಂಬ ಸ್ಕಿನ್ ಡ್ರೈ ಆಗಿರೋದು ಕಾರಣಕ್ಕೆ ಕೂಡ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಬರ್ತದೆ. ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ಅಂದರೆ ಅಪ್ಪ ಮನೇಲಿ ಯಾರಿಗಾದರೂ ಇದ್ದರೆ ಉಂಟಲ್ಲ ಅವರಿಗೆ ಕೂಡ ಅಂದರೆ ಮಕ್ಕಳಿಗೆಲ್ಲ ಬರುವ ಚಾನ್ಸಸ್ ಇರ್ತದೆ. ಯಾವುದೇ ಕಾರಣದಿಂದ ಬೇಕಾದರೂ ಬಂದಿರಲಿ, ಆದರೆ ತೆಗೆಯುವುದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ ನಾನು. ಇಷ್ಟು ದಿವಸ ನಿಮಗೆ ಕ್ರೀಮ್ ಎಲ್ಲ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತಾ ಇದ್ದೆ. ಇವತ್ತು ನಾನು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರಿಗೋಸ್ಕರನೇ ಇವತ್ತು ಫೇಶಿಯಲ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ತೋರಿಸ್ತೇನೆ. ಬರೇ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರಲ್ಲ, ಮುಖದಲ್ಲಿ ಯಾರಿಗೆಲ್ಲ ಕಲೆ ಉಂಟು ಅಂತ ಹೇಳ್ಕೊಂಡು ಉಂಟು ನೋಡಿ, ಅಂಥವರೆಲ್ಲ ಈ ಫೇಶಿಯಲನ್ನು ಮಾಡ್ಬೋದು. ಜಾಸ್ತಿ ತಡ ಮಾಡೋದಿಲ್ಲ ನಾನು. ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಹೋಗಲಿಕ್ಕೆ ಫೇಶಿಯಲ್ ಮಾಡಲಿಕ್ಕೆ ಫಸ್ಟ್ ಸ್ಟೆಪ್ ಅಂತ ಯಾವುದು ಅಂತ ಹೇಳ್ಕೊಂಡು ಹೇಳ್ತೇನೆ. ಒಟ್ಟು 4 ಸ್ಟೆಪ್ ಇರ್ತದೆ, ಪ್ರತಿ ಫೇಶಿಯಲಲ್ಲೂ ಕೂಡ 4 ಸ್ಟೆಪ್ ಇರ್ತದೆ. ಆ 4 ಸ್ಟೆಪ್ಪನ್ನು ನೀವು ಕರೆಕ್ಟಾಗಿ ಮಾಡಿದರೆ ಉಂಟಲ್ಲ, ಇವಾಗ ನಾವು ಫಸ್ಟ್ ಸ್ಟೆಪ್ ಮಾಡಲಿಕ್ಕೆ ಎಂತ ಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ. ಫೇಶಿಯಲ್ನ ಫಸ್ಟ್ ಸ್ಟೆಪ್ ಏನಂತ ಹೇಳಿದರೆ ಕ್ಲೆನ್ಸಿಂಗ್. ಮುಖ ಕ್ಲೀನ್ ಮಾಡಲಿಕ್ಕೆ ನಿಮಗೆ ಪಿಗ್ಮೆಂಟೇಷನ್ ಸಮಸ್ಯೆ ಇರುವವರು ಯಾವುದು ತಗೊಳ್ಳಿ ಅಂತ ಹೇಳಿದರೆ ಕಾಫಿ ಪೌಡ್ರ್ ತಗೊಳ್ಳಿ. ಮತ್ತು ನೀವು ಯಾವುದಾದರೂ ಒಳ್ಳೆಯ ಕಾಫಿ ಪೌಡ್ರನ್ನೇ ತಗೊಳ್ಳಿ, ಬಿಟ್ಟರೆ ಲೋಕಲೆಲ್ಲ ಬರ್ತದಲ್ಲ ಅದೆಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ. ಆಮೇಲೆ ಒಂದು ಹೋಗಿ ಇನ್ನೊಂದು ಇದು ಸಮಸ್ಯೆ ಜಾಸ್ತಿ ಆಗಬಾರ್ದಲ್ಲ, ಆ ಕಾರಣಕ್ಕೆ ಹೇಳೋದು. ನಾನಿಲ್ಲಿ 2 ರೂಪಾಯಿದು ಒಂದು ಪ್ಯಾಕೆಟ್ ಕಾಫಿ ಪೌಡ್ರ್ ತಗೊಂಡಿದ್ದೇನೆ. ಎಷ್ಟು ಸಹ ನೋಡಿ, ನಾನು ಕಾಫಿ ಪೌಡ್ರನ್ನು ತಗೊಂಡೆ. ಕಾಫಿ ಪೌಡ್ರ್ ಉಂಟಲ್ಲ, ನಿಮ್ಮ ಮುಖದಲ್ಲಿರುವ ಕಲೆ ಎಲ್ಲ ಹೋಗಲಿಕ್ಕೆ ಮತ್ತು ನಿಮಗೆ ಇದು ಸನ್ ಟ್ಯಾನ್ ಎಲ್ಲ ಆಗಿದರೆ, ಅಂದರೆ ಬಿಸಿಲಿಗೆ ಹೋಗಿ ಜಾಸ್ತಿ ಕಪ್ಪಾಗಿದ್ದರೆ ಕಾಫಿ ಪೌಡ್ರು ನಿಮ್ಮದು ಸ್ಕಿನ್ ಉಂಟಲ್ಲ ಕಲರ್ ಚೇಂಜ್ ಆಗುವಾಗೆ ಮಾಡ್ತದೆ. ಅಂದರೆ ನೀವು ಪಿಗ್ಮೆಂಟೇಷನ್ ಆಗಲಿಕ್ಕೆ ಕಾರಣ ಬರ್ತದೆ ನೋಡಿ, ಅಂದರೆ ಗಲೀಜೆಲ್ಲ ಇರ್ತದಲ್ಲ ಅದೆಲ್ಲ ಕಿತ್ತುಕೊಂಡು ಬರುತ್ತೆ. ಅಂದರೆ ಆ ಗಲೀಜೆಲ್ಲ ಕಿತ್ತುಕೊಂಡು ಬರ್ತದೆ ಮತ್ತು ನಿಮ್ಮ ಸ್ಕಿನ್ ಉಂಟಲ್ಲ ಹೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಂದರೆ ಶೈನಿಂಗ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ ಕಾರಣಕ್ಕೆ ಅಕ್ಕಿ ಹಿಟ್ಟನ್ನು ತಗೊಳ್ಳಿ. ನೋಡಿ, ನಾನು ಇದಕ್ಕೆ ನೀರನ್ನು ಹಾಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಹಾಲು ಬೇಕಾದರೆ ಹಾಕೋಬೋದು ಅಥವಾ ಮೊಸರು ಬೇಕಾದರೆ ಹಾಕೋಬೋದು. ಹಾಲು ಅಥವಾ ಮೊಸರು ಬಳಸುವುದು ನಿಮ್ಮ ಇಷ್ಟ. ಯಾಕಂದರೆ ಕೆಲವರೆಲ್ಲ ನಮಗೆ ಮೊಸರು ಆಗುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ನಾನು ಇಲ್ಲಿ ನೀರನ್ನು ಬೆರೆಸಿ ತೋರಿಸಿರೋದು. ಬೇಕಾದರೆ ರೋಸ್ ವಾಟರ್ ಬೇಕಾದರೆ ಹಾಕ್ಕೊಳ್ಳಿ. ಇದನ್ನು ನೋಡಿ, ನಮ್ಮದು ಫಸ್ಟ್ ಸ್ಟೆಪ್ ಮಾಡಲಿಕ್ಕೆ ರೆಡಿ ಆಯಿತು. ಇದನ್ನು ಮಾಡೋದಕ್ಕಿಂತ ಮುಂಚೆ ನಾನು ಮುಖಕ್ಕೆ ಕ್ರೀಮ್ ಹಾಕ್ಕೊಂಡಿದ್ದೇನೆ, ಬೇರೆ ಎಂತ ಸಹ ಹಾಕ್ಕೊಳ್ಳಿಲ್ಲ, ಕ್ರೀಮ್ ಮಾತ್ರ ಹಾಕ್ಕೊಂಡಿದ್ದೇನೆ. ಅದನ್ನು ನಾನು ಚೆಂದ ಮಾಡಿಕೊಂಡು ತೊಳ್ಕೊಂಡು ಬರ್ತೇನೆ. ಯಾಕಂತ ಹೇಳಿದರೆ ನಾವು ಫೇಶಿಯಲ್ ಮಾಡಬೇಕಾದ್ರೆ ಯಾವುದೇ ಕ್ರೀಮ್ ಆಗಲಿ ಅಥವಾ ಮೇಕಪ್ ಆಗಲಿ ನಮ್ಮ ಮುಖದಲ್ಲಿ ಇರಬಾರ್ದು. ಇದ್ದರೆ ನೋಡಿ, ನಾನು ಮುಖ ಎಲ್ಲ ತೊಳ್ಕೊಂಡು ಬಂದೆ.
ಇವಾಗ ನೋಡಿ, ಈ ಫಸ್ಟ್ ಸ್ಟೆಪ್ ಮಾಡಲಿಕ್ಕೆ ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಅಂದರೆ ಬಂಗು ಅಥವಾ ಕರಂಗ ಎಲ್ಲಿ ಉಂಟು ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಜಾಸ್ತಿ ಕೆನ್ನೆಯ ಮೇಲೆ, ಮೂಗಿನ ಮೇಲೆ, ಹಣೆಯ ಮೇಲೆ ಇರ್ತದೆ ಅಂತ ಹೇಳಿದಲ್ಲ, ಆ ಜಾಗದಲ್ಲಿ ನೋಡಿ ಹೀಗೆ ಚಂದ ಮಾಡಿ ಯಾವ ಜಾಗದಲ್ಲಿ ಜಾಸ್ತಿ ಉಂಟು ನೋಡಿ ನಿಮಗೆ ಪಿಗ್ಮೆಂಟೇಷನ್ ಸಮಸ್ಯೆ, ಆ ಜಾಗದಲ್ಲಿ ಜಾಸ್ತಿ ಇದನ್ನು ನೋಡಿ ಈ ಥರ ಈ ಮೂಗಿನಲ್ಲಿ ಹೀಗೆ ಇಲ್ಲಿ ಬಂದಿರ್ತದೆ ನೋಡಿ, ಹಣೆಯಲ್ಲಿ ಇರ್ತದೆ, ಎಲ್ಲೆಲ್ಲ ಉಂಟು ನೋಡಿ ಆ ಜಾಗದಲ್ಲೆಲ್ಲ ಜಾಸ್ತಿ ಹಚ್ಕೊಳ್ತಾ ಹೋಗಿ ನೋಡಿ. ಆಮೇಲೆ ಎರಡೂ ಕೈಯಲ್ಲಿ ತಗೊಂಡು ನೋಡಿ, ನಿಮಗೆ ಈ ಜಾಗದಲ್ಲಿ ಜಾಸ್ತಿ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಉಂಟು ಅಂದರೆ ಇದರಲ್ಲಿ ಒಂದು 2ರಿಂದ 3 ನಿಮಿಷ ತನಕ ಹೀಗೆ ಚಂದ ಮಾಡಿ ಮಸಾಜ್ ಮಾಡ್ತಾ ಇರಿ. ಯಾಕಂತ ಹೇಳಿದರೆ ನಿಮ್ಮದು ಪಿಗ್ಮೆಂಟೇಷನ್ ಇದುಂಟಲ್ಲ, ಅದರದ್ದು ಫಸ್ಟ್ ಲೇಯರ್ ಅಂದರೆ ಡೆಡ್ ಸ್ಕಿನ್ ಇರ್ತದಲ್ವ, ಆ ಸ್ಕಿನ್ ಬರಬೇಕು, ಹೊರಗಡೆ ಬರಬೇಕು. ಆ ಕಾರಣಕ್ಕೆ ಇದು ಈ ಜಾಗದಲ್ಲಿ ನೋಡಿ ಸ್ವಲ್ಪ ಜಾಸ್ತಿ ಮಾಡಬೇಕು. ಡೆಡ್ ಸ್ಕಿನ್ ಹೋದರೆ ಉಂಟಲ್ಲ, ಮುಖದಲ್ಲಿರುವ ಡೆಡ್ ಸ್ಕಿನ್ ಹೋದರೆ ನಿಮಗೆ ಹೊಸ ಸ್ಕಿನ್ ಬರ್ತದೆ. ಆ ಕಾರಣಕ್ಕೆ ನಾವು ಇದರಿಂದ ಡೆಡ್ ಸ್ಕಿನ್ನನ್ನು ತೆಗೆಯುವ. ನೋಡಿ, ನಾನು ಮುಖ ಎಲ್ಲ ತೊಳ್ಕೊಂಡು ಬಂದೆ, ಫಸ್ಟ್ ಸ್ಟೆಪ್ ಆಯಿತು. ಸೆಕೆಂಡ್ ಸ್ಟೆಪ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ ನಾನು. ನೋಡಿ, ನಮಗೆ ಫೇಶಿಯಲ್ನ ಸೆಕೆಂಡ್ ಸ್ಟೆಪ್ ಏನಂತ ಹೇಳಿದರೆ ಮಸಾಜ್ ಮಾಡಲಿಕ್ಕೆ. ನಾನು ಮಸಾಜ್ ಮಾಡಲಿಕ್ಕೆ ಯಾವ್ದು ತೊಗೊಂಡಿದ್ದೇನೆ ಅಂತ ಹೇಳಿದರೆ ಇಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೇನೆ ಆಯಿತಾ. ಬೇರೆ ಯಾವ ಆಯಿಲ್ ಕೂಡ ಆಗೋದಿಲ್ಲ, ಕೊಬ್ಬರಿ ಎಣ್ಣೆ ತಗೊಳ್ಳಿಕ್ಕೆ. ಇದು ಯಾಕಂತ ಹೇಳಿದರೆ ಇವಾಗ ನೀವು ನಮ್ಮ ಊರ ಕಡೆ ಎಲ್ಲ ಉಂಟಲ್ಲ, ಮುಂಚಿನ ಕಾಲದಲ್ಲಿ ಅಜ್ಜಿಯರು ಅಂದರೆ ಮುಂಚಿನ ಕಾಲದವರೆಲ್ಲ ಉಂಟಲ್ಲ, ಕೊಬ್ಬರಿ ಎಣ್ಣೆ ಇಡೀ ಬಾಡಿಗೆ ಹಚ್ಕೊಳ್ತಾ ಇದ್ರು. ಅವ್ರದ್ದು ಸ್ಕಿನ್ ಎಷ್ಟು ಶೈನಿಂಗ್ ಶೈನಿಂಗ್ ಇರ್ತಾ ಇತ್ತು ಅಂತ ಹೇಳಿದರೆ, ಇವಾಗಿನವರು ಇದೆಲ್ಲ ಸ್ಟಾಪ್ ಮಾಡಿದ್ದಾರೆ. ಅಂದರೆ ಹಳೆ ಕಾಲದ ಪದ್ಧತಿಗಳನ್ನೆಲ್ಲ ನಾವು ಸ್ಟಾಪ್ ಮಾಡಿದ್ದೇವೆ. ಆ ಕಾರಣದಿಂದಲೇ ನಮಗೆ ಇರುವ ಸಮಸ್ಯೆಗಳೆಲ್ಲ ಜಾಸ್ತಿ ಆಗೋದು. ಮುಂಚಿನ ಕಾಲದವರದ್ದು ಇವಾಗ ಕೊಂಡು ನಿಮ್ಮ ಮನೇಲಿ ಯಾರಾದರೂ ಅಜ್ಜ ಅಜ್ಜಿ ಇದ್ದರೆ ನೋಡಿ, ಅವರು ಕೈಗೆ ಕಾಲಿಗೆ ಎಲ್ಲ ಕಡೆ ಕೊಬ್ಬರಿ ಎಣ್ಣೆ ಹಚ್ಕೊಳ್ತಾ ಇರ್ತಾರೆ. ಅವ್ರದ್ದು ಸ್ಕಿನ್ ನೋಡಿ ಎಷ್ಟು ಪಳಪಳ ಅಂತ ಇರ್ತದೆ ಅಂತ ಹೇಳ್ಕೊಂಡು. ನಾವು ಈಗ ಹಳೆ ಕಾಲದಲ್ಲಿ ಹೇಗೆ ಯೂಸ್ ಮಾಡ್ತಾಯಿದ್ರು ನೋಡಿ, ಅದೇ ರೀತಿಯಲ್ಲಿ ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡುವ. ನೋಡಿ, ನಾನು ಕೊಬ್ಬರಿ ಎಣ್ಣೆ ಇಲ್ಲಿ ಅಂದಾಜಲ್ಲಿ ಒಂದು ಸ್ಪೂನ್ ಆಗುವಷ್ಟು ತಗೊಳ್ತಾ ಇದ್ದೇನೆ. ತುಂಬ ಜಾಸ್ತಿ ತಗೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಅಂದಾಜಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ತಗೊಂಡೆ. ಇವಾಗ ನಾನು ಇದಕ್ಕೆ ಎಂತ ಸೇರಿಸ್ತಿದ್ದೇನೆ ಅಂತ ಹೇಳಿದರೆ ಕಸ್ತೂರಿ ಅರಶಿನ ತಗೊಳ್ತಾ ಇದ್ದೇನೆ ಆಯಿತಾ. ಕಸ್ತೂರಿ ಅರಶಿನನ್ನೇ ತಗೊಳ್ಳಿ, ಮತ್ತು ಬೇರೆ ಯಾವುದು ಅಡುಗೆ ಮನೆದ ಅರಿಶಿನ ಎಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಆ ಅರಶಿನ ಹಾಕಿ ಅದರಲ್ಲಿ ಎಂತಾಗ್ತದೆ ಅಂತ ಹೇಳಿದರೆ ಕೆಮಿಕಲ್ ಮಿಕ್ಸ್ ಆಗಿರ್ತದೆ. ಕೆಮಿಕಲ್ ಮಿಕ್ಸ್ ಆಗಿರುವ ಅರಶಿನ ನೀವು ಮುಖಕ್ಕೆ ಹಚ್ಚಿದರೆ ಉಂಟಲ್ಲ, ನಿಮ್ಮ ಮುಖದಲ್ಲಿ ಪಿಗ್ಮೆಂಟೇಷನ್ ಸಮಸ್ಯೆ ಜಾಸ್ತಿ ಆಗ್ತದೆ. ಅದ್ರ ಜೊತೆಗೆ ನೀವು ಬಿಸಿಲಿಗೆ ಹೋಗಲಿಕ್ಕೆ ಆಗೋದಿಲ್ಲ, ಬಿಸಿಲಿಗೆ ಹೋದರೆ ನಿಮ್ಮ ಸ್ಕಿನ್ ಕಪ್ಪಾಗ್ತದೆ. ಆ ಕಾರಣಕ್ಕೆ ಇದು ಕಸ್ತೂರಿ ಅರಿಶಿನ ಬಳಸಿದರೆ ಎಂತಾಗ್ತದೆ ಅಂತ ಹೇಳಿದರೆ ನೀವು ಬಿಸಿಲಿಗೆ ಹೋದರೂ ಕೂಡ ನಿಮ್ಮ ಸ್ಕಿನ್ ಕಪ್ಪಾಗೋದಿಲ್ಲ, ಮತ್ತು ಇದರಲ್ಲಿ ಯಾವುದು ಕೂಡ ಕೆಮಿಕಲ್ ಮಿಕ್ಸ್ ಆಗಿರುವುದಿಲ್ಲ. ಆ ಕಾರಣ ನೋಡಿ, ಇದನ್ನು ಸ್ವಲ್ಪವೇ ಸ್ವಲ್ಪ ತಗೊಂಡ್ರೆ ಸಾಕಾಗ್ತದೆ, ತುಂಬ ಜಾಸ್ತಿ ತಗೊಳ್ಳಿಕ್ಕೆ ಹೋಗಬೇಡಿ. ಇದು ಮುಖಕ್ಕೆ ಹಚ್ಕೊಳ್ಳಿಕ್ಕಂತಲೇ ಇರೋದು ಆಯಿತಾ ಕಸ್ತೂರಿ ಅರಿಶಿನ. ಮತ್ತು ಅಡುಗೆಗೆಲ್ಲ ಬಳಸೋದಿಲ್ಲ ಇದನ್ನು, ಮುಖಕ್ಕೆ ಹಚ್ಕೊಳ್ಳಿಕ್ಕಂತಲೇ ಕಸ್ತೂರಿ ಅರಿಶಿನ ಇರೋದು. ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರಿಗೆ, ಕಲೆ ಇರುವವರಿಗೆ ಇದು ಬೆಸ್ಟು. ಇದರಿಂದ ಮಸಾಜ್ ಮಾಡಿಕೊಳ್ಳುವ. ಮತ್ತು ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ನಮಗೆ ಮುಖಕ್ಕೆ ಪಿಂಪಲ್ ಆಗ್ತದೆ ಅಥವಾ ನಮಗೆ ಸ್ಕಿನ್ನಿಗೆ ಜಿಡ್ಡು ಜಿಡ್ಡು ಆಗ್ತದೆ ಅಂತ ಹೇಳ್ಕೊಂಡು ಎಂಥ ಸಹ ಭಯ ಬೀಳೋದು ಬೇಡ. ನಾನು ಇದರ ನೆಕ್ಸ್ಟ್ ಸ್ಟೆಪ್ ಉಂಟು. ಆ ಕಾರಣಕ್ಕೆ ಈ ಸ್ಟೆಪ್ ಆದ ನಂತರ ಮೂರನೇ ಸ್ಟೆಪ್ ಮಾಡಲಿಕ್ಕೆ ಉಂಟಲ್ಲ, ಅದರಲ್ಲಿ ನಿಮಗೆ ಸ್ವಲ್ಪ ಕೂಡ ಮುಖದಲ್ಲಿ ಜಿಡ್ಡು ಉಳಿಯೋದಿಲ್ಲ. ಆ ಕಾರಣಕ್ಕೆ ನಾನು ಹೇಳಿದ್ದು ಪ್ರತಿಯೊಂದು ಸ್ಟೆಪ್ ಕೂಡ ಕರೆಕ್ಟಾಗಿ ಮಾಡ್ತಾ ಹೋಗಿ, ಆವಾಗ ನಿಮಗೆ ಎಂಥ ಸಹ ಪ್ರಾಬ್ಲಮ್ ಆಗೋದಿಲ್ಲ ಅಂತ. ಇದನ್ನು ಹಚ್ಚಿದರೆ ಉಂಟಲ್ಲ, ನಿಮ್ಮ ಸ್ಕಿನ್ ಎಷ್ಟು ಚೆಂದ ಇರ್ತದೆ ಅಂತ ಹೇಳಿದರೆ, ಇದು ಬರೀ ಮುಖಕ್ಕೆ ಮಾತ್ರ ಅಲ್ಲ, ಕುತ್ತಿಗೆ, ಕೈ, ಕಾಲು ಎಲ್ಲ ಕಡೆ ಬೇಕಾದರೆ ಹಚ್ಕೋಬೋದು ಸ್ನಾನಕ್ಕೆ ಅರ್ಧ ಗಂಟೆ ಮುಂಚೆ. ಇವಾಗ ನಾನು ಫೇಶಿಯಲ್ ಮಾಡಿಸೋದು ತೋರಿಸ್ತಾ ಇರೋದ್ರಿಂದ ಮುಖಕ್ಕೆ ನಾನು ಮಸಾಜ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ನೋಡಿ, ಫಸ್ಟು ಮುಖಕ್ಕೆ ಎಲ್ಲ ಹಚ್ಕೊಳ್ಳಿ. ಕೊಬ್ಬರಿ ಎಣ್ಣೆದು ಘಮ ನೋಡಿ ಎಷ್ಟು ಒಳ್ಳೆಯದು. ನಾವು ನಮ್ಮ ಕಡೆ ಎಲ್ಲ ಕರಾವಳಿಯಲ್ಲೆಲ್ಲ ಅಡುಗೆಗೆ ಕೂಡ, ಅಂದರೆ ನಾವು ಅಡುಗೆ ಮಾಡ್ತೇವಲ್ಲ ಅದಕ್ಕೆ ಕೂಡ ಕೊಬ್ಬರಿ ಎಣ್ಣೆ ಬಳಸೋದು. ಆದ ಕಾರಣ ಕೊಬ್ಬರಿ ಎಣ್ಣೆ ಅಂತ ಹೇಳಿದರೆ ಅಷ್ಟು ಇಷ್ಟ. ಆ ಕಾರಣಕ್ಕೆ ಅಡುಗೆ ಕೂಡ ನಾವು ಅದನ್ನೇ ಯೂಸ್ ಮಾಡ್ತೇವೆ. ನೋಡಿ, ಇದನ್ನು ಚಂದ ಮಾಡಿ ಈಗ ನಾನು ಹೇಳಿಕೊಡ್ತೇನೆ ನೋಡಿ, ಅದೇ ರೀತಿಯಲ್ಲಿ ಮಸಾಜ್ ಮಾಡಿ. ನಿಮಗೆ ಯಾವ ಜಾಗದಲ್ಲೆಲ್ಲ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಉಂಟು ನೋಡಿ, ಆ ಜಾಗದಲ್ಲೆಲ್ಲ ನೋಡಿ ಚಂದ ಮಾಡಿ ನೋಡಿ ಹೀಗೆ ಮಸಾಜ್ ಮಾಡಿ. ಮೂಗಿನಲ್ಲಿ ನೋಡಿ ಈ ಥರ, ಹಣೆಗೆ ಮತ್ತು ಈ ಜಾಗದಲ್ಲಿ ನೋಡಿ, ಮತ್ತು ಕೆನ್ನೆ ನೋಡಿ ಈ ಥರ ಮಸಾಜ್ ಮಾಡಿ. ಮೇಲ್ಗಡೆಗೆ ಮಾಡಬೇಕು, ಕೆಳಗಡೆ ಮಾಡಬಾರ್ದು. ಯಾಕಂದರೆ ವಯಸ್ಸಾದ ನಂತರ ಉಂಟಲ್ಲ, ನಮಗೊಂದು ಏಜ್ ಆದ ನಂತರ ಮುಖ ಜೋತು ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ ಕಾರಣಕ್ಕೆ ನಾವು ಸ್ಕಿನ್ ಟೈಟ್ ಆಗಿರಬೇಕು ಅಂದರೆ ಮುಖದಲ್ಲಿ ರಿಂಕಲ್ಸ್ ಬರಬಾರ್ದು, ಜೋತು ಬೀಳಬಾರ್ದು ಅಂತ ಹೇಳಿದ್ರೆ ಮೇಲ್ಗಡೆಗೇ ಮಸಾಜ್ ಮಾಡಬೇಕು. ನೋಡಿ ಈ ಥರ ಕುತ್ತಿಗೆಗೆ ಈ ಜಾಗದಲ್ಲಿ ಕೆನ್ನೆಯಲ್ಲಿ ಜಾಸ್ತಿ ಇರ್ತದೆ ನೋಡಿ ಪಿಗ್ಮೆಂಟೇಷನ್. ಅವರು ನೋಡಿ ಹೀಗೆ ಮಾಡಿ. ಈ ಥರ ಮಾಡಿ ಆದ ನಂತರ ಪುನಃ ಇದು ಹೀಗೆ ಮಾಡಬೇಕು ಮೇಲ್ಗಡೆಗೆ ನೋಡಿ ಹೀಗೆ. ನೋಡಿ ಈ ಥರ ಮಾಡಿ ಮಸಾಜ್ ಮಾಡಿ ಆದ ನಂತರ ಪುನಃ ಚಂದ ಮಾಡಿ ಮುಖ ತೊಳ್ಕೊಂಡು ಬರಬೇಕು. ಕೊಬ್ಬರಿ ಎಣ್ಣೆ ಉಂಟಲ್ಲ, ನಿಮ್ಮ ಸ್ಕಿನ್ ಉಂಟಲ್ಲ ಒಳ್ಳೆಯದಾಗಿ ಇರಲಿಕ್ಕೆ ಹೆಲ್ಪ್ ಮಾಡ್ತದೆ. ಆದ ಕಾರಣಕ್ಕೆ ಅದು ಆದಷ್ಟು ನೀವು ಮಸಾಜ್ ಮಾಡುವಾಗ ಸ್ಕಿನ್ ಒಳಗಡೆನೇ ಹೋಗ್ತಾ ಇರುತ್ತೆ. ಆದ ಕಾರಣಕ್ಕೆ ಸ್ವಲ್ಪ ಜಿಡ್ಡು ಜಿಡ್ಡು ಅನಿಸ್ಬೋದು. ಮತ್ತು ಕೊಬ್ಬರಿ ಎಣ್ಣೆ ಹಾಕಿದ್ರೆ ಉಂಟಲ್ಲ ನಿಮ್ಮದು ಸ್ಕಿನ್ ತುಂಬ ಒಳ್ಳೆ ಆಗ್ತದೆ. ನೀವು ಇದು ಎಲ್ಲ ಮಾಡಬೇಕಂತ ಇಲ್ಲ, ಅಂದರೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರೋರು ನಾನು ಹೇಳ್ದಾಗೆ ಮಾಡಬೇಕು. ಎಂಥ ಸಹ ಸ್ಕಿನ್ನಲ್ಲಿ ಸಮಸ್ಯೆ ಇಲ್ಲ ಅಂದವರು ಬರೇ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಡೈಲಿ ಮುಖಕ್ಕೆ ಹಚ್ಚಿ ನೋಡಿ, ನಿಮ್ಮ ಸ್ಕಿನ್ ನೋಡಿ ಎಷ್ಟು ಪಳಪಳ ಹೊಳಿತಾ ಇರ್ತದೆ. ಬೇರೆ ಯಾವ ಕ್ರೀಮ್ ಕೂಡ ನಿಮಗೆ ಬೇಡ, ಅಷ್ಟು ಚಂದ ನಿಮ್ಮ ಸ್ಕಿನ್ ಇರುವ ಹಾಗೆ ಉಂಟಲ್ಲ ಕೊಬ್ಬರಿ ಎಣ್ಣೆ ನೋಡ್ಕೊಳ್ತದೆ. ಇದನ್ನು ಬೇಕಾದರೆ ಮಳೆಗಾಲದಲ್ಲೂ ಬೇಕಾದರೆ ಹಚ್ಬೋದು, ಅಥವಾ ಬೇಸಿಗೆಗಾಲದಲ್ಲಿ ಬೇಕಾದರೆ ಹಚ್ಬೋದು, ಚಳಿಗಾಲದಲ್ಲಿ ಬೇಕಾದರೆ ಹಚ್ಬೋದು. ಕೊಬ್ಬರಿ ಎಣ್ಣೆ ಮುಖಕ್ಕೆ ಹಚ್ಕೊಳ್ಳಿಕ್ಕೆ ಆ ಕಾಲ ಈ ಕಾಲ ಅಂತ ಇಲ್ಲ, ಯಾವಾಗ ಬೇಕಾದರೆ ಹಚ್ಬೋದು. ಮತ್ತು ಯಾವ ಏಜಿನವರು ಕೂಡ ಹಚ್ಕೋಬೋದು ಕೊಬ್ಬರಿ ಎಣ್ಣೆ. ಚಿಕ್ಕ ಮಕ್ಕಳಿಂದ, ಇವಾಗ ಹುಟ್ಟಿದ ಮಗುವಿನಿಂದ ಹಿಡಿದು ಅಜ್ಜಿ ಆಗುವ ತನಕ ಬೇಕಾದರೆ ಹಚ್ಕೋಬೋದು, ಎಂಥ ಸಹ ಪ್ರಾಬ್ಲಮ್ ಆಗೋದಿಲ್ಲ ನೋಡಿ. ಇವಾಗ ಮೂರನೇ ಸ್ಟೆಪ್ ಮಾಡಲಿಕ್ಕೆ, ಫೇಶಿಯಲ್ನ ಮೂರನೇ ಸ್ಟೆಪ್ ಮಾಡಲಿಕ್ಕೆ ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರಿಗೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ನಾವು ಮೂರನೇ ಸ್ಟೆಪ್ ಮಾಡಲಿಕ್ಕೆ ನಮಗೆ ಏನು ಬೇಕು ಅಂತ ಹೇಳಿದರೆ, ಆಮೇಲೆ ಇದನ್ನು ನೋಡಿಕೊಂಡು ಕಲ್ಲು ಸಕ್ಕರೆ ಅಂತ ಹೇಳ್ಕೊಂಡು ಎಣಿಸ್ಕೋಬೇಡಿ, ಇದು ಕಲ್ಲು ಸಕ್ಕರೆ ಅಲ್ಲ. ಇದಕ್ಕೆ ಹಿಂದಿಯಲ್ಲಿ ಫಿಟ್ಕರಿ ಅಂತ ಹೇಳ್ಕೊಂಡು ಹೇಳ್ತಾರೆ, ಕನ್ನಡದಲ್ಲಿ ಸ್ಫಟಿಕ ಅಂತ ಹೇಳ್ಕೊಂಡು ಹೇಳ್ತಾರೆ, ಇಂಗ್ಲೀಷ್ನಲ್ಲಿ ಆಲಮ್ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಲಮ್ ಸ್ಟೋನ್ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಇದು ಪೌಡ್ರ್ ರೂಪದಲ್ಲಿ ಬೇಕಾದರೆ ಸಿಗ್ತದೆ, ಅಥವಾ ಈ ಥರ ಕಲ್ಲು ರೂಪದಲ್ಲಿ ಬೇಕಾದರೆ ಸಿಗ್ತದೆ. ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳ್ತೇನೆ. ಮತ್ತು ಇದರಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕು. ಯಾಕಂತ ಹೇಳಿದರೆ ನಿಮಗೆ ಅಂದರೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರಿಗೆ ಇದನ್ನು ತುಂಬ ಜಾಸ್ತಿ ಕೂಡ ಯೂಸ್ ಮಾಡಲಿಕ್ಕಿಲ್ಲ, ತುಂಬ ಕಡಿಮೆ ಕೂಡ ಯೂಸ್ ಮಾಡಲಿಕ್ಕಿಲ್ಲ. ಸಾಧಾರಣ ಒಂದು 2 ಗ್ರಾಮ್ ಆಗುವಷ್ಟು ನಿಮಗೆ ಪೌಡ್ರ್ ಸಾಕಾಗ್ತದೆ. ತುಂಬ ಜಾಸ್ತಿ ಪೌಡ್ರ್ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ.
ನೋಡಿ, ನಾನು ಅಂದಾಜಲ್ಲಿ ಒಂದು 2 ಗ್ರಾಮ್ ಆಗುವಷ್ಟು ಸ್ಫಟಿಕದ ಪೌಡ್ರ್, ಅಂದರೆ ಆಲಮ್ದು ಸ್ಟೋನ್ದು ಪೌಡ್ರ್ ನಾನು ತೊಗೊಂಡಿದ್ದೇನೆ. ನೀವುಂಟಲ್ಲ ಅದು ಪೌಡ್ರ್ ಉಂಟಲ್ಲ, ಅದು ಕಲ್ಲು ರೂಪದಲ್ಲಿ ಉಂಟು ಅಂತ ಹೇಳ್ಕೊಂಡಾದರೆ ನೀವು ಅಂದರೆ ಅಡುಗೆಗೆಲ್ಲ ಬಳಸ್ತೀರ ನೋಡಿ ಕುಟಾಣಿ, ಅದನ್ನೆಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಅದರದ್ದು ಒಂದು ಪೀಸ್ ಕೂಡ ನಿಮ್ಮ ಹೊಟ್ಟೆಗೆ ಸೇರಬಾರ್ದು, ಆ ಕಾರಣಕ್ಕೆ ಹೇಳಿದ್ದು. ಮತ್ತು ಆಲಮನ್ನು ಮಕ್ಕಳಿಗೆ ಕೂಡ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಮಕ್ಕಳಿಗೆ ಬೇಡ, ಇದು ತುಂಬ ಸ್ಟ್ರಾಂಗ್ ಇರ್ತದೆ ಆಯಿತಾ. ನಿಮಗೆ ಪಿಗ್ಮೆಂಟೇಷನ್ ಅಥವಾ ಕಲೆ ಎಲ್ಲ ಹೋಗಲಿಕ್ಕೆ ಮತ್ತು ಸ್ಕಿನ್ ಚೆಂದ ಇರಲಿಕ್ಕೆ ಇದು ನೋಡ್ಕೊಳ್ತದೆ. ಸ್ಕಿನ್ ಮಾತ್ರ ಅಲ್ಲ, ಕೂದಲು ಕೂಡ, ಕೂದಲ ಬಗ್ಗೆ ಕೂಡ ನಾನು ಒಂದು ವೀಡಿಯೋ ಮಾಡ್ತೇನೆ. ಮಕ್ಕಳಿಗೆ ಬೇಡ ಮಾತ್ರ, ದೊಡ್ಡವರು ಮಾತ್ರ ಇದನ್ನು ಯೂಸ್ ಮಾಡಿ. ಇದಕ್ಕೆ ನಾನು ಇವಾಗ ಎಂತ ಹಾಕ್ತಿದ್ದೇನೆ ಅಂತ ಹೇಳಿದರೆ, ನಮಗೆ ಪ್ಯಾಕ್ ಮಾಡ್ಕೊಳ್ಳಿಕ್ಕಲ್ಲ, ಆದ ಕಾರಣಕ್ಕೆ ಮುಲ್ತಾನಿ ಮಿಟ್ಟಿಯನ್ನು ಹಾಕ್ಕೊಳ್ತಾ ಇದ್ದೇನೆ ಆಯಿತಾ. ನಿಮಗೆ ಮುಲ್ತಾನಿ ಮಿಟ್ಟಿ ಮುಖ ಸ್ಮೂತ್ ಆಗ್ತದೆ, ಮತ್ತು ಮುಖದಲ್ಲಿರುವ ಗಲೀಜೆಲ್ಲ ಹೋಗ್ತದೆ. ಮತ್ತು ನಿಮ್ಮದು ಮುಖ ಒಂದ್ಸಲ ಇದು ಮುಲ್ತಾನಿ ಮಿಟ್ಟಿ ಯೂಸ್ ಮಾಡಿದ ನಂತರ ಮುಖ ನೋಡಿ ತುಂಬ ಸಾಫ್ಟ್ ಆಗ್ತದೆ. ನೀವು ಮುಟ್ಟಿ ನೋಡುವಾಗ ನಿಮಗೆ ಗೊತ್ತಾಗ್ತದೆ. ಮತ್ತು ಮುಖದಲ್ಲಿರುವ ಕಲೆ ಹೋಗಲಿಕ್ಕೆ ಮುಲ್ತಾನಿ ಮಿಟ್ಟಿ ತುಂಬ ಹೆಲ್ಪ್ ಮಾಡ್ತದೆ. ಮುಖದಲ್ಲಿ ಕಲೆ, ಇದು ಪಿಂಪಲ್ ಮಾರ್ಕ್ ಇದ್ದರೆ ಅಥವಾ ಪಿಂಪಲ್ ಆಗ್ತಾ ಇದ್ದರೆ ಅವರೆಲ್ಲ ಉಂಟಲ್ಲ, ಇದನ್ನು ಯೂಸ್ ಮಾಡಿದರೆ ನಿಮ್ಮದು ಪಿಂಪಲ್ ಕೂಡ ಹೋಗ್ತದೆ, ಪಿಂಪಲ್ ಮಾರ್ಕ್ ಕೂಡ ಹೋಗ್ತದೆ. ಮತ್ತು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರು ಪಿಗ್ಮೆಂಟೇಷನ್ದು ಕಲೆ ಕೂಡ ಇದು ಹೋಗಲಿಕ್ಕೆ ಹೆಲ್ಪ್ ಮಾಡ್ತದೆ. ನೀವು ಯಾವುದು ಬ್ರ್ಯಾಂಡ್ದು ಬೇಕಾದರೂ ತೊಗೊಳ್ಳಿ ಮುಲ್ತಾನಿ ಮಿಟ್ಟಿ, ಇದೇ ಕಂಪನಿ ತೊಗೋಬೇಕು ಅದೇ ಕಂಪನಿ ತೊಗೊಳ್ಬೇಕು ಅಂತ ಇಲ್ಲ, ಯಾವುದು ಬೇಕಾದರೆ ತೊಗೋಬೋದು. ನೋಡಿ, ಇಲ್ಲಿ ಅಂದಾಜಲ್ಲಿ 1 ಸ್ಪೂನ್ ಆಗುವಷ್ಟು ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೇನೆ. ಇದಕ್ಕೆ ನಾನು ಗ್ಲಿಸರಿನ್ ತಗೊಂಡಿದ್ದೇನೆ ಆಯಿತಾ. ನಿಮ್ಮ ಮುಖದಲ್ಲಿ ಅಂದರೆ ತೇವಾಂಶ ಕಡಿಮೆ ಇರೋದ್ರಿಂದ ನಿಮ್ಮ ಸ್ಕಿನ್ನು ತುಂಬ ಡ್ರೈ ಆಗುವ ಕಾರಣಕ್ಕೆ ನಿಮಗೆ ಪಿಗ್ಮೆಂಟೇಷನ್ ಸಮಸ್ಯೆ ಬೇಗ ಗುಣ ಆಗೋದಿಲ್ಲ. ತುಂಬ ಅಂದರೆ ಡ್ರೈ ಡ್ರೈ ಇರ್ತದಲ್ಲ ಯಾವತ್ತು ಮುಖ, ಆ ಕಾರಣಕ್ಕೆ ಇದು ಗ್ಲಿಸರಿನ್ ಉಂಟಲ್ಲ ನಿಮ್ಮ ಮುಖದಲ್ಲಿ ಯಾವಾಗಲೂ ತೇವಾಂಶ ಇರುವ ಹಾಗೆ ನೋಡ್ಕೊಳ್ತದೆ. ಮತ್ತು ಸ್ಕಿನ್ ಕೂಡ ಹಾಗೆ ಬೇಬಿ ಸ್ಮೂತ್ ಆಗ್ತದೆ, ತುಂಬ ಮೆತ್ತಗೆ, ಅಂದರೆ ಮಕ್ಕಳದ್ದು ಸ್ಕಿನ್ನೆಲ್ಲ ನೋಡಿದ್ರೆ ನೋಡಿ ಅದೇ ಥರ ಬೇಬಿ ಸ್ಮೂತ್ ಆಗ್ತದೆ ಸ್ಕಿನ್. ಮತ್ತು ಯಾವತ್ತೂ ಕೂಡ ತೇವಾಂಶ ನಿಮ್ಮ ಮುಖದಲ್ಲಿ ಇರ್ತದೆ. ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರಿಗೆ ಮೇಯ್ನ್ ಸಮಸ್ಯೆ ಅದೇ ಡ್ರೈ ಸ್ಕಿನ್ ಆಗೋದು. ಆ ಕಾರಣಕ್ಕೆ ಇದನ್ನು ಹಚ್ಚಿ ಆವಾಗ ನೋಡಿ ನೀವು ಸ್ಕಿನ್ ನೋಡಿ ಯಾವತ್ತೂ ಚಂದನೇ ಇರ್ತದೆ. ನೋಡಿ, ನಾನು ಇಲ್ಲಿ 1 ಸ್ಪೂನ್ ಗ್ಲಿಸರಿನ್ ತಗೊಂಡಿದ್ದೇನೆ. ಮತ್ತು ಗ್ಲಿಸರಿನ್ ನಮ್ಮ ಸ್ಕಿನ್ಗೆ ಆಗೋದಿಲ್ಲ, ನಿಮ್ಮ ಸ್ಕಿನ್ಗೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ನೀವು ಯೂಸ್ ಮಾಡುವ ಪ್ರತಿ ಒಂದು ಸೋಪ್ನಲ್ಲೂ ಕೂಡ ಗ್ಲಿಸರಿನ್ ಇರ್ತದೆ, ಜೊತೆಗೆ ನೀವು ಯೂಸ್ ಮಾಡುವ ಕ್ರೀಮ್ನಲ್ಲಿ ಕೂಡ ಗ್ಲಿಸರಿನ್ ಇರ್ತದೆ ಆಯಿತಾ. ನೀವು ಗ್ಲಿಸರಿನ್ ಯೂಸ್ ಮಾಡಿದರೆ ಸ್ಕಿನ್ ಗ್ಲೋ ಬರ್ತದೆ. ಆ ಕಾರಣಕ್ಕೆ ನಿಮಗೆ ಎಲ್ಲ ಸೋಪಲ್ಲೂ ಕೂಡ ಗ್ಲಿಸರಿನ್ ಯೂಸ್ ಮಾಡಿರ್ತಾರೆ, ಜೊತೆಗೆ ಕ್ರೀಮಲ್ಲಿ ಕೂಡ ಯೂಸ್ ಮಾಡಿರ್ತಾರೆ. ಇದಕ್ಕೆ ನಾನು ರೋಸ್ ವಾಟರ್ ಹಾಕ್ತಾ ಇದ್ದೇನೆ. ಇದರಲ್ಲಿ ಯಾವುದು ಕೂಡ ಬಿಡಬೇಡಿ ಆಯಿತಾ, ಪ್ರತಿಯೊಂದು ಕೂಡ ಐಟಮ್ ಹಾಕಬೇಕು. ಯಾಕಂತ ಹೇಳಿದರೆ ನಿಮ್ಮದು ಮುಖದಲ್ಲಿ ಕಲೆ ಹೋಗಬೇಕಲ್ಲ, ಆ ಕಾರಣಕ್ಕೆ ಯಾವುದು ವಸ್ತು ಕೂಡ ಬಿಡಬೇಡಿ. ಇದು ಎಷ್ಟು ತನಕ ಮಿಕ್ಸ್ ಮಾಡಬೇಕು ಅಂತ ಹೇಳಿದರೆ, ನೀವು ಆಲಮ್ ಪೌಡ್ರ್ ಹಾಕಿದ್ದೀರಲ್ವಾ, ಅಂದರೆ ಸ್ಫಟಿಕದ ಪೌಡ್ರ್ ಹಾಕಿದ್ದೀರ ನೋಡಿ, ಅದು ಕರಗುವ ತನಕ ಇದರಲ್ಲಿ ಚೆಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳಿ. ನಾವು ಇಷ್ಟು ಐಟಮ್ ಹಾಕಿದ ನಂತರ ನೋಡಿ ನಮ್ಮದು ಇದು ಹೇಗೆ ಬಬಲ್ಸ್ ಬರ್ತಾ ಉಂಟು ನೋಡಿ. ಯಾಕಂತ ಹೇಳಿದರೆ ಇದು ನಿಮಗೆ ಸ್ಕಿನ್ನಲ್ಲಿ ಉಂಟಲ್ಲ ನಿಮ್ಮದು, ಅಂದರೆ ನಿಮ್ಮ ಸ್ಕಿನ್ನಲ್ಲಿ ಪ್ರಾಬ್ಲಮ್ ಉಂಟಲ್ಲ, ಅದು ಹೋಗಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ತುಂಬ ಒಳ್ಳೆಯದು, ಬೆಸ್ಟ್ ಅಂದರೆ ಬೆಸ್ಟ್ ಇದು ನಿಮಗೆ ಕ್ರೀಮ್. ನೋಡಿ ಹೇಗೆ ಬರ್ತದೆ ನೋಡಿ, ಇದೇ ರೀತಿಯಲ್ಲಿ ಬರಬೇಕು. ಅಂದರೆ ಈ ಥರ ಇದೇ ಥರ ಬಬಲ್ಸ್ ಬಬಲ್ಸ್ ಬರ್ತಾ ಇರಬೇಕು. ಮತ್ತು ಅದು ಚೆನ್ನಾಗಿ ಕರಗಬೇಕು. ಕರಗುವ ತನಕ ಹೀಗೆ ಮಿಕ್ಸ್ ಮಾಡ್ತಾಯಿರಿ. ನೀವು ಮಿಕ್ಸ್ ಮಾಡಿದಾಗೂ ಅದು ಬಬಲ್ಸ್ ಬರೋದುಂಟಲ್ಲ ಅದರಲ್ಲಿ, ಅಂದರೆ ಗುಳ್ಳೆ ಗುಳ್ಳೆ ಥರ ಬರ್ತದೆ ನೋಡಿ, ಅದಕ್ಕೆ ಎಂತ ಹೇಳ್ತಾರೆ ಕನ್ನಡದಲ್ಲಿ, ಇದು ಬರ್ತಾ ಇರುತ್ತೆ ನೋಡಿ, ಇದು ಜಾಸ್ತಿ ಆಗ್ತಾ ಇರುತ್ತೆ. ಆಮೇಲೆ ಚೆಕ್ ಮಾಡ್ತಾ ಇರಿ, ಏನಂತ ಹೇಳಿದರೆ ಅದು ನೀವು ಹಾಕಿದ ಸ್ಫಟಿಕದ ಪೌಡ್ರ್ ಉಂಟಲ್ಲ, ಅದು ಕರಗಿದೆಯಾ ಅಂತ ಹೇಳ್ಕೊಂಡು ಬೆರಳಲ್ಲಿ ಚೆಕ್ ಮಾಡ್ತಾ ಇರಿ. ಕರಗಿದೆ ಅಂತ ಹೇಳಿದರೆ ಆಮೇಲೆ ಎಂತ ಮಾಡಲಿಕ್ಕೆ ಅಂತ ಹೇಳ್ಕೊಂಡು ತೋರಿಸ್ತೇನೆ. ನೋಡಿ ಎಷ್ಟು ಚಂದ ಬಬಲ್ಸ್ ಬರ್ತಾ ಉಂಟು ನೋಡಿ. ನೋಡಿ ನಮ್ಮದು ಫೇಸ್ ಪ್ಯಾಕ್ ರೆಡಿ ಆಯಿತು. ನೀವು ಬಬಲ್ಸ್ ಬರೋದು ನೋಡಿ ಆಮೇಲೆ ಭಯ ಬೀಳಲಿಕ್ಕೆ ಹೋಗಬೇಡಿ. ಆ ಥರ ನೊರೆ ನೊರೆ, ನೊರೆ ನೊರೆ ಬರ್ತಾ ಉಂಟು, ಅದು ನಮ್ಮ ಸ್ಕಿನ್ಗೆ ಹಾಕಿದರೆ ಎಂತ ಆಗ್ತದೋ ಅಂತ ಹೇಳ್ಕೊಂಡು. ನಿಮಗೆ ಉಂಟಲ್ಲ ಕಲೆ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ, ಅಂದರೆ ತುಂಬ ವರ್ಷದಿಂದ ಇರೋದ್ರಿಂದ ನಿಮಗೆ ಇಷ್ಟು ಸ್ಟ್ರಾಂಗ್ ಬೇಕೇ. ಮತ್ತು ಚಿಕ್ಕ ಚಿಕ್ಕ ಕ್ರೀಮಲ್ಲಿ ಅಥವಾ ಚಿಕ್ಕ ಚಿಕ್ಕ ಫೇಸ್ ಪ್ಯಾಕಲ್ಲಿ ನಿಮ್ಮದು ಮುಖದಲ್ಲಿರುವ ಕಲೆ ಹೋಗೋದಿಲ್ಲ. ಆದ ಕಾರಣಕ್ಕೆ ನಾನು ಆವಾಗನೇ ಹೇಳಿದೆ ಮಕ್ಕಳಿಗೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ ಅಂತ. ದೊಡ್ಡವರು ಮಾತ್ರ ಇದನ್ನು ಯೂಸ್ ಮಾಡಿ. ಮತ್ತು ಮಕ್ಕಳಿಗೆ ಕೂಡ ಪಿಗ್ಮೆಂಟೇಷನ್ ಎಂತ ಸಹ ಆಗೋದಿಲ್ಲ. ನೋಡಿ, ಇದನ್ನು ನಿಮಗೆ ಯಾವ ಜಾಗದಲ್ಲಿ ಪಿಗ್ಮೆಂಟೇಷನ್ ಉಂಟು ನೋಡಿ, ಆ ಜಾಗದಲ್ಲಿ ನೋಡಿ ಹೀಗೆ ಹಚ್ಕೊಳ್ಳಿ. ನಾನು ಫುಲ್ ಫೇಸಿಗೆ ಹಚ್ತಿದ್ದೇನೆ, ಯಾಕಂತ ಹೇಳಿದರೆ ಎಲ್ಲೂ ಕೂಡ ಮುಖದಲ್ಲಿ ಕಲೆ ಇರಬಾರ್ದಲ್ವಾ. ಫುಲ್ ಫೇಸ್ ಕೂಡ ಒಂದೇ ಲೆಕ್ಕ ಸ್ಕಿನ್, ಅಂದರೆ ಇಲ್ಲಿ ಒಂದು ಕಲರ್ ಇಲ್ಲಿ ಒಂದು ಕಲರ್ ಬರಬಾರ್ದು, ಎಲ್ಲ ಫುಲ್ ಫೇಸ್ ಒಂದೇ ಕಲರ್ ಇರಬೇಕಲ್ಲ. ಆ ಕಾರಣಕ್ಕೆ ನಾನು ಇಡೀ ಮುಖಕ್ಕೆ ಹಚ್ಕೊಳ್ತಾ ಇದ್ದೇನೆ. ನೋಡಿ, ಕುತ್ತಿಗೆ ಕೂಡ ಹಾಗೆ. ನೋಡಿ, ಇವಾಗ ಇದನ್ನು ಹಚ್ಕೊಂಡ ನಂತರ ಮಸಾಜ್ ಗಿಸಾಜ್ ಎಲ್ಲ ಎಂತ ಮಾಡಲಿಕ್ಕಿಲ್ಲ, ಅದು ಹಾಗೆ ಬಿಡಬೇಕು. ಎಷ್ಟು ಹೊತ್ತು ಬಿಡಬೇಕು ಅಂದರೆ 20 ನಿಮಿಷ ಇದು ನಿಮ್ಮ ಸ್ಕಿನ್ ಮೇಲೆ ಹೀಗೆ ಇರಬೇಕು. ನೀವು ಗ್ಲಿಸರಿನ್ ಮಿಕ್ಸ್ ಮಾಡಿದ ಕಾರಣಕ್ಕೆ ಇದು ಒಣಗುವುದಿಲ್ಲ, ಅಂದರೆ ನೀವು ಹಾಕಿದ ಪ್ಯಾಕ್ ಉಂಟಲ್ಲ ಒಣಗುವುದಿಲ್ಲ. ಆ ಕಾರಣಕ್ಕೆ ನೀವು 20 ನಿಮಿಷ ನೀವು ಟೈಮ್ ನೋಡ್ಕೊಳ್ಳಿ, ಇದು ಹಚ್ಕೊಳ್ಳುವ ಟೈಮ್. 20 ನಿಮಿಷ ಆದ ನಂತರ ಉಂಟಲ್ಲ ಚಂದ ಮಾಡಿಕೊಂಡು ಮುಖ ತೊಳ್ಕೊಂಡು ಬನ್ನಿ. ಆಮೇಲೆ 4ನೇ ಸ್ಟೆಪ್ ಮಾಡಲಿಕ್ಕೆ ಎಂತ ಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಒಂದು 3 ಸ್ಟೆಪ್ ಕಂಪ್ಲೀಟ್ ಆಯಿತು. ನೋಡಿ, ಮುಖ ಚಂದ ಮಾಡಿಕೊಂಡು ತೊಳ್ಕೊಂಡು ಬಂದಾದ ನಂತರ.
ಇವಾಗ ನಿಮಗೆ ನಾಲ್ಕನೇ ಸ್ಟೆಪ್ ಮಾಡಲಿಕ್ಕೆ ಎಂತ ಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ. ನಿಮಗೆ ನಾಲ್ಕನೇ ಸ್ಟೆಪ್ ಮಾಡಲಿಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ ಬೇಕು, ಆಯಿತಾ? 400 mg ತೊಗೊಳ್ಳಿ, ಮತ್ತು 600 mg ಬೇಡ, ಆಯಿತಾ? 400 mgನನ್ನೇ ತೊಗೊಳ್ಳಿ. ನೋಡಿ, ನಾನು ಇಲ್ಲಿ 400 mgದು ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೊಂಡಿದ್ದೇನೆ. ನಮ್ಮ ಮನೆಯಲ್ಲಿ ಯಾವತ್ತೂ ವಿಟಮಿನ್ ಇ ಕ್ಯಾಪ್ಸೂಲ್ ಇರ್ತದೆ. ಯಾಕಂತ ಹೇಳಿದರೆ ನಮ್ಮ ಸ್ಕಿನ್ಗೆ ಉಂಟಲ್ಲ ವಿಟಮಿನ್ ಇ ಉಂಟಲ್ಲ ತುಂಬ ಒಳ್ಳೆಯದು. ಮುಖದಲ್ಲಿ ರಿಂಕಲ್ಸ್ ಇದ್ದರೆ ರಿಂಕಲ್ಸ್ ಹೋಗುತ್ತೆ, ಮತ್ತು ಮುಖದಲ್ಲಿ ಕಲೆ ಇದ್ದರೆ ಕಲೆ ಹೋಗ್ತದೆ, ಮುಖ ಚೆಂದ ಇರ್ತದೆ. ನಿಮ್ಮದು ತಲೆ ಕೂದಲು ಬೆಳ್ಳಗಾದರೂ ಕೂಡ ಮುಖದಲ್ಲಿ ಒಂದು ಚೂರು ಕೂಡ ಸುಕ್ಕು ಇರುವುದಿಲ್ಲ. ಆ ಕಾರಣಕ್ಕೆ ವಿಟಮಿನ್ ಇ ಉಂಟಲ್ಲ ಎಲ್ಲರ ಮನೆಯಲ್ಲಿ ತಂದು ಇಟ್ಕೊಳ್ಳೇಬೇಕು ಇದನ್ನು. ನೋಡಿ, ನಾನು ಇಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೊಂಡಿದ್ದೇನೆ. ಒಂದು ಸಾಕಾಗ್ತದೆ, ಜಾಸ್ತಿ ಎಲ್ಲ ತೊಗೊಂಡು ಹಾಳು ಮಾಡಲಿಕ್ಕೆ ಹೋಗಬೇಡಿ. ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ಸಾಕಾಗ್ತದೆ. ಎಂತ ಮಾಡಿ ಅಂತ ಹೇಳಿದರೆ, ಕತ್ತರಿ ಇಲ್ದಿದ್ರೆ ನೀವು ಸೂಜಿಯಿಂದ ಉಂಟಲ್ಲ ಇದನ್ನು ಮೇಲ್ಗಡೆದುಂಟಲ್ಲ ಇದು ಸ್ವಲ್ಪವೇ ಸ್ವಲ್ಪ ಹೀಗೆ ಓಪನ್ ಮಾಡಿಕೊಳ್ಳಿ. ಕತ್ತರಿಯಲ್ಲಿ ಓಪನ್ ಮಾಡಿದರೆ ನಿಮಗೆ ಒಳ್ಳೆಯದು, ಯಾಕಂದರೆ ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ. ಮತ್ತು ನೀವು ಸೂಜಿಯಲ್ಲಿ ಓಪನ್ ಮಾಡಿದರೆ ಅದರಲ್ಲಿ ಅರ್ಧ ಅರ್ಧ ಆಯಿಲ್ ಉಂಟಲ್ಲ ಇದರ ಒಳಗೆ ಇರ್ತದೆ. ಆ ಕಾರಣಕ್ಕೆ ನೋಡಿ, ಇದರ ಒಳಗಡೆ ಒಂದು ಆಯಿಲ್ ಇರ್ತದೆ. ಆ ಆಯಿಲನ್ನು ನಿಮ್ಮ ಕೈಗೆ ತಗೊಳ್ಳಿ ಹೀಗೆ. ನೋಡಿ, ಒಂದು ಚೂರು ಕೂಡ ವೇಸ್ಟ್ ಮಾಡಬೇಡಿ. ನೋಡಿ, ಅದರ ಇರುವುದೇ ಸ್ವಲ್ಪವೇ ಸ್ವಲ್ಪ ಆಯಿಲ್. ನೋಡಿ, ಇವಾಗ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ಚಂದ ಮಾಡಿ ನಿಮ್ಮ ಕೈಯಲ್ಲಿ ಹೀಗೆ ಉಜ್ಜಿ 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 ಆ ಆಯಿಲ್ ಬಿಸಿ ಆಗಬೇಕು. ನಿಮಗೆ ಬಿಸಿಯಾಗಿದೆ ಅನುಭವ ಆಗ್ತದೆ ನೋಡಿ, ಕೈ ಬಿಸಿಯಾಗಿದೆ ಅಂತ ಅನುಭವ ಆಗ್ತದೆ. ಆವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಎಲ್ಲಿ ಸಮಸ್ಯೆ ಉಂಟು ನೋಡಿ ಮುಖದಲ್ಲಿ, ಆ ಜಾಗಕ್ಕೆ ಇದನ್ನು ನೋಡಿ ಹೀಗೆ ಹಚ್ಕೊಳ್ಳೋದು. ನೋಡಿ, ಈ ಜಾಗದಲ್ಲಿ, ಈ ಜಾಗದಲ್ಲಿ, ಮೂಗಿನಲ್ಲಿ ಒಂದು ಸಾಕಾಗ್ತದೆ, ತುಂಬ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಹೀಗೆ ಹಾಕಿ ನೋಡಿ, ಈ ಥರ ಹಾಕಿ ಬಿಟ್ಟು ಬಿಡಿ. ಆಮೇಲೆ ನೀವು ಬೇಕಾದರೆ ಹೊರಗಡೆ ಹೋಗುವಾಗ ಉಂಟಲ್ಲ ಮುಖ ವಾಶ್ ಮಾಡ್ಕೋಬೋದು. ಹೊರಗಡೆ ಹೋಗಲಿಕ್ಕೆ ಇಲ್ಲ ಅಂತ ಹೇಳ್ಕೊಂಡಾದರೆ ಇದು ಆಯಿಲ್ ಉಂಟಲ್ಲ ನಿಮ್ಮ ಸ್ಕಿನ್ನಲ್ಲೇ ಇರಲಿ, ಯಾಕಂತ ನಿಮಗೆ ವಿಟಮಿನ್ ಇ ಉಂಟಲ್ಲ ತುಂಬ ಒಳ್ಳೆಯದು, ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಆ ಕಾರಣಕ್ಕೆ ಮುಖದಲ್ಲಿ ಹೀಗೆ ಕೂಡ ಇದ್ದರೆ ಅಂತ ಆಗೋದಿಲ್ಲ. ನಿಮಗೆ ಹೊರಗಡೆ ಹೋಗೋದಾದರೆ ಇದನ್ನು ಚಂದ ಮಾಡಿಕೊಂಡು ತೊಳ್ಕೊಂಡು ಆಮೇಲೆ ಮುಖಕ್ಕೆ ನಿಮಗೆ ಯಾವುದು ಇಷ್ಟ ನೋಡಿ ಆ ಕ್ರೀಮ್ ಹಚ್ಕೊಂಡು ಹೋಗಿ. ಆದರೆ ಇವತ್ತಿನ ಫೇಶಿಯಲ್ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಯಾಕಂದರೆ ನಾನು ಕೂಡ ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತೇನಲ್ವಾ, ಆ ಕಾರಣಕ್ಕೆ ನೀವು ಒಂದು ಲೈಕ್ ಮಾಡಲೇಬೇಕು. ಮತ್ತು ಆದಷ್ಟು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು, ಫೇಶಿಯಲ್ ವಿಡಿಯೋಗಳನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.